ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ. ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ ನೀನೋಡು ಕಣ್ಣ ಮುಂದೆ.
ಈ ಮಣ್ಣ ಕೆಚ್ಚೆದೆಯ ಕಲಿವೀರರು,
ಈ ಮಣ್ಣ ಕೆಚ್ಚದೆ.
ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ. ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ ನೀನೋಡು ಕಣ್ಣ ಮುಂದೆ.
ಈ ಮಣ್ಣ ಕೆಚ್ಚೆದೆಯ ಕಲಿವೀರರು,
ಈ ಮಣ್ಣ ಕೆಚ್ಚದೆಯ ಕಲಿವೀರರು,
ಈ ನಾಡು ಮೆಚ್ಚಿರುವ ಪಾಳೆಗಾರರು,
ಈ ನಾಡು ಮೆಚ್ಚಿರುವ ಪಾಳೆಗಾರರು.
ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ ನೀನೋಡು ಕಣ್ಣ ಮುಂದೆ.
ಶೋಕದಲ್ಲಿ ಶ್ಲೋಕವನ್ನು ವಾಲ್ಮೀಕಿ ಬರೆದ, ಲೋಕದಲ್ಲಿ ಕಣ್ಕೊಟ್ಟ ಕಣ್ಣಪ್ಪ ಮುಗ್ಧ.
ಶೋಕದಲ್ಲಿ ಶೋಕವನ್ನು ವಾಲ್ಮೀಕಿ ಬರೆದ, ಲೋಕದಲ್ಲಿ ಕಣ್ಕೊಟ್ಟ ಕಣ್ಣಪ್ಪ ಮುಗ್ಧ.
ವಾಲ್ಮೀಕಿಯ ರಾಮಾಯಣ ಜಗಕ್ಕೆಲ್ಲ ನೀತಿ, ಕಣ್ಣಪ್ಪನ ಭಕ್ತಾಯಣ ಕುಲಕ್ಕೆಲ್ಲ ಕೀರ್ತಿ.
ವಾಲ್ಮೀಕಿಯ ರಾಮಾಯಣ ಜಗಕ್ಕೆಲ್ಲ ನೀತಿ, ಕಣ್ಣಪ್ಪನ ಭಕ್ತಾಯಣ ಕುಲಕ್ಕೆಲ್ಲ ಕೀರ್ತಿ.
ಜಗಳೂರ ಅಜ್ಜಯ್ಯ ಮಹತಾಯಿ ಶಬರಿ,
ಜಗಳೂರ ಅಜ್ಜಯ್ಯ ಮಹತಾಯಿ ಶಬರಿ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ ನೀನೋಡು ಕಣ್ಣ ಮುಂದೆ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ ನೀನೋಡು ಕಣ್ಣ ಮುಂದೆ.
ಶೌರ್ಯದಲ್ಲಿ ಮದಕರಿಯ ನಾಯಕರೇ ಮಾನ್ಯ, ಧೈರ್ಯದಲ್ಲಿ ಸಿಂಧೂರ ಲಕ್ಷ್ಮಣನೇ ಜನ್ಯ.
ಶೌರ್ಯದಲ್ಲಿ ಮದಕರಿಯ ನಾಯಕರೇ ಮಾನ್ಯ, ಧೈರ್ಯದಲ್ಲಿ ಸಿಂಧೂರ ಲಕ್ಷ್ಮಣನೇ ಜನ್ಯ.
ವೆಂಕಟಪ್ಪ ನಾಯಕರ ಸುರಪುರವೇ ಧನ್ಯ, ಸ್ವಾಮಿ ನಿಷ್ಠೆ ತ್ಯಾಗ ಬುದ್ಧಿ ಕುಲ ಜಾತಿ ಪುಣ್ಯ.
ವೆಂಕಟಪ್ಪ ನಾಯಕರ ಸುರಪುರವೇ ಧನ್ಯ, ಸ್ವಾಮಿ ನಿಷ್ಠೆ ತ್ಯಾಗ ಬುದ್ಧಿ ಕುಲ ಜಾತಿ ಪುಣ್ಯ.
ಈ ಲೋಕ ಕಲ್ಯಾಣ ಕುಲದೈವ ಕರುಣ,
ಈ ಲೋಕ ಕಲ್ಯಾಣ ಕುಲದೈವ ಕರುಣ.
ಕರುನಾಡ ನಾಯಕರ ಕುಲ ಚರಿತೆ ಕಾಣುತ್ತಿದೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಾರಪ್ಪ? ತಿರುಪತಿಗೆ ಹೋಗ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ, ಹಾಗೇನೆ ಸ್ವಾಮಿ ಶರಣಂ ಅಯ್ಯಪ್ಪಗೆ ಹೋಗ್ತಿದ್ದಾರೆ. ಬಂಧುಗಳೇ, ನಮ್ಮ ಮ್ಯಾಸನಾಯಕರಲ್ಲಿರ್ತಕ್ಕಂತಹ ಪವಾಡ ಪುರುಷರು, ದೇವರುಗಳ ಶಕ್ತಿ ಏನೆಂಬುದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈಗ ದಾಸಮುತ್ತನಹಳ್ಳಿ ಓಬಳ ದೇವರ ದೇವರತ್ನಗಳು ಪೂಜಿಸಬೇಕಂತ ನಾನೆಲ್ಲರೂ ಕೋರ್ತಾ ಇದ್ದೇನೆ. ಬಾ ಕಿಲಾರಿ ಜೋಗಯ್ಯ, ಕಿಲಾರಿ ಜೋಗಯ್ಯ ಕೊಡ್ರಿ ನೀವು. ಯಾಕೆ ಅಂದ್ರೆ ಗಾದ್ರಪಾಲ ನಾಯಕ ಯಾರು? ಆತ ಹುಲಿ ಜೊತೆಗಳಿಗೆ ಎಂತ ಸಂಬಂಧವನ್ನು ಹೊಂದಿದ್ದ, ಅದು ಎಂತ ವನವಾಸ ಬಂತು. ಅದೇ ರೀತಿ ಜಗಳೂರು ಪಾಪನಾಯಕ ಬರಗಾಲಿನಲ್ಲಿ ತಿರುಪತಿಗೆ ಪಾದಯಾತ್ರೆ ಮಾಡಿ ದೇವರನ್ನು ಒಲಿಸ್ಕೊಂತಾನೆ. ಈತಿಗಿಂತ ಮೊದಲು ಹೋದವರು ತಿರುಪತಿಯಲ್ಲಿ ನೋಡ್ತಾರೆ, ನಮ್ಮಿಂದ ಬಂದಿದ್ನಲ್ಲ ಜಗಳೂರು ಪಾಪನಾಯಕ, ಹೋಗಿ ತಿರುಪತಿಗೆ ಇದ್ದಾನಲ್ಲ ಅಂತಂದು ಹೇಳ್ತಾನೆ. ಅಂದ್ರೆ ಎಲ್ಲರಿಗೂ ಧನ್ಯವಾದಗಳು.
ಎಸ್ ಟಿ ಮೀಸಲಾತಿಯನ್ನ ಬಹುತೇಕವಾಗಿ ಹಣ ಇರ್ತಕ್ಕಂಥವ್ರು, ಅಧಿಕಾರ ಇರ್ತಕ್ಕಂಥವ್ರು ಕಬಳಿಸ್ತಾರೆ ಹೊರತು ಇನ್ನು ತಳ ಸಮುದಾಯದಲ್ಲಿ ಇರ್ತಕ್ಕಂಥ ಕೇವಲ ಕುರಿ ಮೇಕೆಗಳ ಒಂದು ಕಾಯ್ತಕ್ಕಂಥ ಮೀಸಲಾತಿಗಳು ಬೇಕಾಗಿದ್ದಾವೆ. ಅಂತ ಮೀಸಲಾತಿಗಳು ಸಿಗಬೇಕು.
ಆ ಕಾರ್ಯಕ್ರಮ ನೋಡಿ ನನಗೆ ಬಹಳಷ್ಟು ಬೇಸರ ಆಯಿತು. ಏನಾಗಿದೆ ನಮ್ಮ ಸಮುದಾಯಕ್ಕೆ, ಯಾಕೆ ಭಾಗವಹಿಸಲ್ಲ ಅಂತ. ಈ ವರ್ಷನೂ ನಾನು ಅನುಮಾನದಿಂದಲೇ ಬಂದೆ, ಈ ವರ್ಷನೂ ಭಾಗವಹಿಸಲ್ಲ ಅನ್ನೋ ಜನರು ಜನರು ಯಾವಾಗ ಜಾಗೃತರಾಗೋದು ಅಂತ. ಆದರೆ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಜನರು ಜಾಗೃತರಾಗಿದ್ದಾರೆ ಅನ್ನೋದಕ್ಕೆ ಈ ಜನರೇ ಕಾರಣ. ಇದು ಸಂತೋಷದಾಯಕ, ಇದು ಸತ್ಯ. ನನಗೆ ಹೇಳ್ಬಿಟ್ಟಿದ್ದಾರೆ ಕೇವಲ ಐದು ನಿಮಿಷದೊಳಗೆ ನೀನು ಮಾತು ಮುಗಿಸ್ಬೇಕು ಅಂತೇಳಿ. ನನ್ನ ಹೆಸರು ಓಬಯ್ಯ ಅಂತೇಳಿ. ನನ್ನ ಹೆಸರು ಓಬಯ್ಯ ಹಾಲಸಾಗರ. ಒಂದು ನೋಡಿ, ಕನ್ನಡ ವಿಶ್ವವಿದ್ಯಾಲಯ ಇರುವುದರಿಂದಲೇ ಈಗ ಬಹಳಷ್ಟು ಮ್ಯಾಸ ನಾಯಕ, ಮ್ಯಾಸ ಮಂಡಲ ಇತಿಹಾಸ ಚರಿತ್ರೆ ಬೆಳಕಿಗೆ ಬಂದಿರುವುದು. ಅದು ನೆನಪಿಲ್ಲ ನಮ್ಗೆ. ಅದಕ್ಕೆ ನಾವು ಚಿರಋಣಿಯಾಗಿರ್ಬೇಕು. ನಮ್ಮ ಸಮೀಪದಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಇರುವುದರಿಂದ ಬಹಳಷ್ಟು ಮ್ಯಾಸ ಮಂಡಲ, ಮ್ಯಾಸ ನಾಯಕರ ಬಗ್ಗೆ ಸಂಶೋಧನೆ ಆಗ್ತಿದಾವೆ, ಲೇಖನಗಳು ಬರೀತಿದ್ದಾರೆ, ಪುಸ್ತಕಗಳು ಪ್ರಕಟ ಆಗ್ತಿದೆ. ಇದು ಒಂದು ಸಂತೋಷದಾಯಕ. ಅನಂತರ.
ప్లాన్ వేసి ఏ అదే అదే.
ತಗ ಬೇವು ಬೆಲ್ಲದ ಅದ್ರಾಗ ಇಟ್ಕ ಮೇಲೆ ಅಡ್ಡ ಹಂಗೆ ಬಾಳೆಹಣ್ಣು ಇಟ್ಕ ಎರಡು.
బాಳೆಹಣ್ಣು ಇಲ್ಲ ಮಾ ಇಲ್ಲ ಉರ್ಮಲ
ಬಹಳ.
ಆ ಕಂಬ ఏ ಬೇಡ ಅಂದ್ పోయి ఇవి ఉండవల్ల బాక్స్ పూజారి ఇక్కడ ఖుషిగా పర్ పోయి అటు వాళ్ళు చాలా పరడ వస్తే సన్మానం ఉండదు సమానం ఖుషి కంటే ఒకరు పోయి
ఇన్ని కార్యక్రమం ఏమేమి నడిచే ఏమి చర్చలు అయ్యా సంఖ్యలు విచార సంఖ్యలు దాని ಬಗ್ಗೆ రెండు నిమిషాలు ఇక్కడ మరి తిరిగి స్ట్రైట్
ಎಲ್ಲ ಸನ್ಮಾನ ಮಾಡ್ಬೇಕು. ನೀಟಾಗಿ ಹೋಗ್ರಿ, ಹೋಗಲ್ಲ ಬಂದೀಗ ನಿಮ್ ಹೋಗು.
వస్తా తడి బరే ఒక రెండు నిమిషాలు బయటకి వస్తారు.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಮ್ಮೆಲ್ಲ ಮ್ಯಾಸನಾಯಕ ಬಂಧುಗಳಿಗೆ ನಾವು ತಿಳಿಸುತ್ತಾ, ಈ ದಿನ ಚಿನ್ನಗಿರಿ ನದಿ ಈ ದಂಡೆ ಮೇಲೆ ನಾವು ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಚಿನ್ನಗಿರಿ ಮಹೋತ್ಸವ ಅಂದರೆ ಪ್ರಾಚೀನ ಕಾಲದಿಂದಲೂ ಚಿನ್ನಗಿರಿ ನದಿ ರೈತರಿಗೆ ಜೀವನಾಡಿಯಾಗಿರ್ತಕ್ಕಂಥ ನದಿ. ಇದು ಬುಡಕಟ್ಟು ಜನರಿಗೆ ಆವಾಸ ಕೇಂದ್ರವಾಗಿತ್ತು. ಪ್ರತಿಯೊಂದು ಸಮುದಾಯದವರು ಕಾರ್ಯಕ್ರಮಗಳನ್ನು ಈ ನದಿ ಮೂಲಕ ಮಾಡ್ತಾ ಇದ್ರು. ಆ ಪರಂಪರೆ ಇಲ್ಲಿವರೆಗೂ ಬಂದಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಈ ನದಿ ಬತ್ತಿ ಹೋಗಿರುವ ಕಾರಣ ಆ, ದೇವತೆಗಳಿಗೆ ಗಂಗೆ ಸ್ನಾನಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಟ್ಯಾಂಕರ್ ಮೂಲಕ ನೀರನ್ನು ಹಾಕಿ ಮಡುವಿನಲ್ಲಿ ಆ, ಪೂಜೆಗಳನ್ನು ಮಾಡ್ತಾ ಇದ್ರು. ಇದು ವಿಶೇಷತೆ ಏನಪ್ಪಾ ಅಂದ್ರೆ, ಚಿತ್ರದುರ್ಗ ಬೆಟ್ಟದಲ್ಲಿ ಹರಿದು ಕಾತ್ರಾಳ ಮೂಲಕ ಸಂಗೇನಹಳ್ಳಿ ಕೆರೆ, ದೊಣ್ಣಳ್ಳಿ ಮೂಲಕ ಹರಿದು ಈ ಭಾಗದಲ್ಲಿ ಬರುತ್ತೆ. ಜನಿಗೆ ಹಳ್ಳ ಅಂತ ಕರೀತಾರೆ, ಕಳ್ಳರ ಹಳ್ಳ ಅಂತ ಕರೀತಾರೆ, ಇದಕ್ಕೆ ದೊಡ್ಡ ವಂಕ ಅಂತ ಕರೀತಾರೆ, ಪೆದ್ದ ಅಂಕ ಅಂತ ಕರೀತಾರೆ. ವಿಶೇಷವಾಗಿ ಚಿನ್ನಗಿರಿ ನದಿ ಅಶೋಕ ಚಕ್ರವರ್ತಿ ಕಾಲದಲ್ಲಿ ಮೂರು ಸಾವಿರ ವರ್ಷಗಳ ಹಿಂದೆ ಇದಕ್ಕೆ ಹನೆಯ ತೊರೆ ಅಂತ ಕರೀತಾರೆ. ತೊರೆ ಅಂದ್ರೆ ಸಣ್ಣ ಒಂದು ಹಳ್ಳ ಇದ್ದ ಹಾಗೆ ತೊರೆ. ಹಾಗಾಗಿ ಅಲ್ಲಿ ಆತ ಕೋಟೆ ಕಟ್ಟಿಸ್ತಾನೆ ಬ್ರಹ್ಮಗಿರಿ ಸಮೀಪ ಮೊಳಕಾಲ್ಮೂರು ತಾಲೂಕಿನಲ್ಲಿ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಇದು ಬಹಳ ಪವಿತ್ರವಾದಂತಹ ನದಿ. ಏನಪ್ಪಾ ಅಂದ್ರೆ ಆ, ಬಹಳಷ್ಟು ಜನ ವಿದ್ವಾಂಸರು ಪಾಪ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ತಾವು ಪಾವನ ಆಗ್ಬೇಕು, ಅದನ್ನ ತೀರ್ಸ್ಕೋಬೇಕು ಅಂದ್ರೆ ಇಲ್ಲಿ ಬಂದು ಇದ್ರಲ್ಲಿ ಸ್ನಾನ ಮಾಡಿದ್ರೆ ಪಾಪ ವಿನಾಶವಾಗುತ್ತೆ ಅಂತ ನಂಬಿಕೆ ಇದೆ. ಹಾ ಹಾಗಾಗಿ ನೋಡಿ, ಇದು ಚಿನ್ನ ಅಂದ್ರೆ ಚಿನ್ನಮ್ಮ ಅಂತಕ್ಕಂಥ ಬದ್ಧ ಶ್ರೀದೇವತೆನೂ ಕೂಡ ಹೌದು, ಚಿನ್ನ ಅಂದ್ರೆ ಬಂಗಾರೂ ಹೌದು, ಹೊನ್ನು ಹೌದು. ಹೀಗೆ ಈ ಚಿನ್ನ ಅಂತಕ್ಕಂಥದ್ದು ಇದೆ ಅಲ್ಲ, ಈ ಹಗರಿಗೆ ಬಹಳಷ್ಟು ಪ್ರಾಚೀನವಾದಂಥ ಇತಿಹಾಸ ಇದೆ. ಹಾಗಾಗಿ ಮ್ಯಾಸಬೇಡರಿಗೆ ಇದಕ್ಕೂ ಬಹಳಷ್ಟು ಅವಿನಾಭಾವ ಸಂಬಂಧ. ಇದೆಲ್ಲ ವಾಸ ಮಾಡ್ತಕ್ಕಂಥ ರಾಗೆ. ಇದು ಒಂದು ಕಾಲದಲ್ಲಿ ಮೈಸೂರು ಗಡಿಭಾಗವಾಗಿತ್ತು. ಇದು ಹಳೆ ಮೈಸೂರು ಈ ಭಾಗ, ಇದು ಹೊಸ ಮೈಸೂರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇದು ಸೇರ್ಕೊಂತು, ಅಲ್ಲಿವರೆಗೂ ಇದೇ ಗಡಿಯಾಗಿತ್ತು. ಇವತ್ತಿಗೂ ಬಳ್ಳಾರಿ ಚಿತ್ರದುರ್ಗ ಜಿಲ್ಲೆಯ ಗಡಿಭಾಗ ಇದೇ ನದಿ ಆಗಿತ್ತು. ನಾವು ಚಿಕ್ಕ ಮಕ್ಕಳು ಇರ್ಬೇಕಾದ್ರೆ ಇದೇ ನದಿ ತಿರುಗಿದ ಮಡುಗಂತ ಐತಲ್ಲಿ ಸುಮಾರು ಆಳ ಇದೆ. ಅದರಲ್ಲಿ ದೊಡ್ಡ ದೊಡ್ಡ ಮೊಟ್ಟೆಗಳು ಮೀನುಗಳು ಇರ್ತಿದ್ವು. ಇದು ಮೀನು ಸಾಕಾಣಿಕೆ ಒಳ್ಳೆ ಹೆಸರಾದಂತಹ ನದಿ ಹಿಂದೆ.
ಆ ಕಡೆ ಬ್ಯಾಕ್ ಸೈಡ್ ಹೋಗು ಎಳ್ಳು ಬೆಲ್ಲ ಹ್ಞೂ ಎಳ್ಳು ಬೆಲ್ಲ ತಗೊಂಡು ಭಾಳ ಬಂಗಾರ ಆಗಲಿ ಅಂತ.
ಹಾಗಾಗಿ ರೈತರಲ್ಲಿ ಮೀನುಗಾರಿಕೆಗೆ ಬರ್ತಾ ಇದ್ರು, ಎಷ್ಟೋ ಬಲೆಗಳನ್ನ ಹಾಕಿ ಮೀನನ್ನು ಹಿಡಿತಾ ಇದ್ರು. ಹಾಗೇನೆ ಏತ ನೀರಾವರಿ ಮಾಡ್ತಾ ಇದ್ರು.
Thank you. ಆ ಕಡೆ ಬ್ಯಾಕ್ ಸೈಡ್ ಹೋಗೋಣ.
ಇಲ್ಲಿದ್ದ ಬರೋ ಕಂಬದೇವರಹಟ್ಟಿ, ಗುಮತಿ, ಆ ಮೀನುಗೆರೆವರೆಗೂ ಈ ನದಿ ನೀರನ್ನು ಏತ ನೀರಾವರಿ ಮೂಲಕ ಮಾಡ್ತಾ ಇದ್ರು.
ಆ ಕಡೆ ಬ್ಯಾಕ್ ನಿಧಾನಕ್ಕೆ ಹೋಗೋಣ.
ಈಗ ನೋಡ್ರಿ ಎಷ್ಟು ಆಳದ, ಸುಮಾರು ಒಂದು ಐವತ್ತು ಅಡಿ ನೂರು ಅಡಿ ಆಳದಲ್ಲೇ ನಾವಿರೋದು. ಗಡ್ಡೆಗೆ ನೀರು ಹೋಗೋದಿಲ್ಲ. ಹಾಗಾಗಿ ಏತ ನೀರಾವರಿ ಮೂಲಕ ಈ ನೀರಾವರಿಯನ್ನು ಮಾಡ್ಕೊಳ್ತಾ ಇದ್ರು ಜನರು.
ಈ ದಿನದ ಕಾರ್ಯಕ್ರಮ ಈ ದಿನದ ಕಾರ್ಯಕ್ರಮದ
ಇವತ್ತೇನ್ ಮಾಡಿದಾರೆ, ಈ ದಿನದ ಏನಂದ್ರೆ ಬ ನಲವತ್ತು ವರ್ಷದ ನಂತರ ಈ ನದಿ ತುಂಬಿ ಹರಿದಿದೆ. ಇನ್ನು ಎರಡು ಮೂರು ವರ್ಷ ರೈತರಿಗೆ ಏನು ತೊಂದರೆ ಇಲ್ಲ, ನೀರಿನ ಸಮಸ್ಯೆ ಇರಲ್ಲ, ಮಡುವಿನೆಲ್ಲ ನೀರು ತುಂಬಿದೆ. ಹಾಗಾಗಿ ನದಿ ನೀರು ತುಂಬಿ ಹರಿದಕ್ಕೋಸ್ಕರವಾಗಿ ಇದಕ್ಕೆ ಗಂಗೆ ಪೂಜೆಯನ್ನು ಮಾಡಿದ್ವಿ ಇವತ್ತು ನಾವು. ಹೊಳೆ ಪೂಜೆ ಅಂತ ಕರಿತೀವಿ ನಾವು. ನಮ್ಮ ಸಮುದಾಯಗಳಲ್ಲಿ ಯಾಕಪ್ಪ ಅಂದ್ರೆ ನಾವು ಪ್ರಕೃತಿಯನ್ನು ಮರೆತು ಬಿಡ್ತೀವಿ. ಪ್ರಕೃತಿ ಇದ್ರೆ ನಾವು ಗಾಳಿ, ಬೆಳಕು, ಮಳೆ ಇಲ್ದೇ ಮನುಷ್ಯ ಬದುಕಕ್ ಆಗೋದಿಲ್ಲ. ಈ ನೀರನ್ನು ನಾವು ತುಂಬಾ ಹಿಂದೆ ಅಪವಿತ್ರಗೊಳಿಸಿದೀವಿ, ಅದಕ್ಕೆ ನಮ್ಗೆ ಶಾಪ. ಅದಕ್ಕೆ ಪ್ರಕೃತಿಯನ್ನು ಗಿಡ ಬೆಳೆಸ್ಬೇಕು, ಮರ ಬೆಳೆಸ್ಬೇಕು, ಮತ್ತೆ ಈ ನೀರನ್ನು ಉಳಿಸ್ಕೋಬೇಕು. ನಾವು ಜಲಸಂಪನ್ಮೂಲನ ಕಾಪಾಡ್ಕೋಬೇಕು. ಇದರಲ್ಲಿ ಪ್ಲಾಸ್ಟಿಕ್ ಹಾಕೋದು, ಇನ್ನೊಂದು ಮಾಡೋದು, ಉಸ್ಕನ ತೆಗೆದು ಮಾರ್ಕ ಮಾರಾಟ ಮಾಡೋದು, ಇವೆಲ್ಲ ಮಾಡಬಾರ್ದು ನಾವು. ಹಾಗಾಗಿ ಜಲಸಂಪನ್ಮೂಲ ಅಭಿವೃದ್ಧಿ ಮಾಡ್ಕೊಳ್ಳೋದು ಅವೇರ್ನೆಸ್ ಅನ್ನು ಕೂಡ ಕ್ರಿಯೇಟ್ ಮಾಡಬೇಕು.
ತ್ಯಾಜ್ಯ ವಸ್ತು ಬಿಡಬಾರ್ದು. ಕೆಟ್ಟ ವಸ್ತುಗಳನ್ನು ನೀರಲ್ಲಿ ಹಾಕಿದ್ರೆ ನಾಳೆ ಪ್ರಾಣಿ ಪಕ್ಷಿ ಕುಡಿತವೆ, ಅವೆಲ್ಲ ಸತ್ತೋಗ್ತಾವು, ಅದಕ್ಕೆ ನೀರಲ್ಲಿ ಹಾಕಬಾರ್ದು. ಆ ನಿಟ್ಟಿನಲ್ಲಿ ನಾವೊಂದು ಆಧುನಿಕವಾಗಿ ವೈಜ್ಞಾನಿಕವಾಗಿ ಜನರಿಗೆ ಈ ನೀರಿನ ಮಹತ್ವವನ್ನು ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಚಿನ್ನಗಿರಿ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ವಿ. ಹಾಗೇನೆ ಚಿನ್ನಗಿರಿ ನದಿ ಬಗ್ಗೆ, ಈ ಜನರ ಬಗ್ಗೆ ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಮಾಡಿವಿ. ನಮ್ಮೆಲ್ಲ ಸುಮಾರು ನಲವತ್ತು ಜನ ವಿದ್ವಾಂಸರು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಅದೇ ರೀತಿ ಈ ಬುಡಕಟ್ಟು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ಕಿಲಾರಿಗಳು, ದೇವರ ರೊಪ್ಪ ದೇವರತ್ತಿನ ಕಿಲಾರಿ ನಮಗೆ ಎರಡು ಇದಾವೆ, ಒಂದು ಉದಿ ಮತ್ತು ಪದಿ.
ಬ್ಯಾಡ ಸರ್, ಬ್ಯಾಡ. ಬರ್ರಿ ಸರ್, ನೀವು ಸ್ವಲ್ಪ ಹೋಗ್ಬಿಟ್ರಿ.
ನಾವು ದೇವಸ್ಥಾನದಲ್ಲಿದ್ರೆ ಅದು ಉದಿ ಆಗುತ್ತೆ, ಇಲ್ಲಿಗೆ ಬಂದ್ರೆ ಅದು ಪದಿ ಆಗುತ್ತೆ.
ಬ್ಯಾಡ ಬಿಡ್ ಮತ್ತೆ. ಇಲ್ಲ, ಹೋರಿ ಸರ್.
ಹಾಗಾಗಿ ಉದಿ ಪದಿ ಎರಡನ್ನೂ ಕೂಡ ನಾವಿಲ್ಲಿ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡಿದೀವಿ.
ಇರ್ಲಿ ಇಲ್ಲ, ಬರ್ರಿ ಸರ್.
ಹಾಗಾಗಿ ಕಿಲಾರಿಗಳು, ದಾಸಯ್ಯಗಳು, ಪೂಜಾರಿಗಳ ಸಂಗಮ ಇದು. ಸಂಗಮ ಅಂದ್ರೆ ತಮ್ಮ ತಮ್ಮ ಸಮಸ್ಯೆಗಳನ್ನು ಕೂಡ್ತಕ್ಕಂಥದ್ದು, ಒಬ್ಬರ ಭಾವನೆಗಳನ್ನು ಒಬ್ಬರು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಈ ದೇವರುಗಳ ವೈಷ್ಣವ ಮತ್ತು ಶೈವ ದೇವರುಗಳ ಒಂದು ಪೂಜಾರಿಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಸೇರಿದ್ದಾರೆ. ಇವತ್ತು ಶ್ರೀಶೈಲ ಎತ್ತುಗಳು ಅಲ್ಲದೆ ದಡ್ಡೆ ಎತ್ತುಗಳು, ಮೊದಲಾದ ಮುತ್ತುಗಾರ ಎತ್ತುಗಳು, ಹೀಗೆ ಬೇರೆ ಬೇರೆ ಎತ್ತಿನ ಕಿಲಾರಿಗಳು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಹಾಗಾಗಿ ಈ ಬುಡಕಟ್ಟಲ್ಲಿರ್ತಕ್ಕಂಥ ಆಚರಣೆಗಳು, ಸಂಪ್ರದಾಯಗಳು ಸಂರಕ್ಷಣೆಯಿಂದಲೇ ನಮಗೆ ರಾಜ್ಯ ಸರ್ಕಾರ ನಮಗೆ ಪರಿಶಿಷ್ಟ ವರ್ಗ ಸೌಲಭ್ಯಗಳನ್ನು ಕೊಟ್ಟಿರೋದು.
ಕೇಳ್ರಿ ಸರ್.
ಆದ್ರೆ ಇವತ್ತು ಈ ಸೌಲಭ್ಯ ಅಂತಕ್ಕಂಥದ್ದು ಸಾಲದು ನಮಗೆ. ಮೂರು ಪರ್ಸೆಂಟ್ ಅಂತಂದ್ರೆ ಇವತ್ತು ಎಲ್ಲಾ ಜನಾಂಗ ಎಷ್ಟಿಗೆ ಸೇರಿಸ್ತಾ ಇದ್ರ. ಹಾಗಾಗಿ ನಮ್ಮ ಸಮಸ್ಯೆಗಳು ಬಹಳ ಆಗಿ ನಮ್ಮ ಮೇಲಕ್ಕೆ ಬರ್ತಾ ಇಲ್ಲ. ಮೇಲಕ್ಕೆ ಯಾಕೆ ಬರ್ತಿಲ್ಲ? ಇದೇ ಕಿಲಾರಿ, ಇದೇ ದಾಸಯ್ಯನ ಮಕ್ಕಳು ಇವತ್ತು ಉದ್ಯೋಗಕ್ಕೆ ಹೋಗ್ಬೇಕು, ಉನ್ನತ ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ಅವ್ರ ಅವಕಾಶಗಳನ್ನು ಕಲ್ಪಿಸುವ ಉದ್ದೇಶದಿಂದ ಅವರಿಗೊಂದು ಆ ಅರಿವನ್ನು ಉಂಟು ಮಾಡಬೇಕಾಗಿದೆ ನಾವು. ಆ ಕಾರಣಕ್ಕೋಸ್ಕರವಾಗಿ ಕೂಡ ಇವತ್ತು ನಾವು ಬುಡಕಟ್ಟು ಸಮೃದ್ಧಿ ಸಮ ಸಂಸ್ಕೃತಿಯನ್ನು ಹೆಂಗೆ ರಕ್ಷಣೆ ಮಾಡಬೇಕು ಅನ್ನೋದನ್ನ ಅನೇಕ ಅಧಿಕಾರಿಗಳು ಬಂದಿದ್ದಾರೆ, ಅತಿಥಿಗಳು ಬಂದಿದ್ದಾರೆ, ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ. ವಿಶೇಷವಾಗಿ ಇದಕ್ಕೆ ನಾವು ಕಿಲಾರಿ ದಾಸಗಳಷ್ಟೇ ನಾವು ಮಾಡ್ತಾ ಇರೋದು. ಸಂಪನ್ಮೂಲ ವ್ಯಕ್ತಿಗಳು, ಪಿ ಎಚ್ ಡಿ ಮಾಡಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ. ನಾವು ರಾಜಕಾರಣಿಗಳು ಕರೆದಿಲ್ಲ. ಯಾಕೆ ನಾವು ಕರೆದಿಲ್ಲ ಅಂದ್ರೆ ಅವ್ರು ಹಂಚ್ಕೊಂತಾರೆ. ನಾವು ಮ್ಯಾಸ್ನಗರ ಕಾರ್ಯಕ್ರಮಕ್ಕೆ ಹೋದ್ರೆ ಏನಪ್ಪ, ನಾಳೆ ಹೊತ್ತ ನಂಗೆ ಬೇರೆ ಕುರುಬ್ರು ಓಟ್ ಹಾಕೋದಿಲ್ಲ, ಲಿಂಗಾಯತರು ಓಟ್ ಹಾಕೋದಿಲ್ಲ, ನಮ್ಮ ಹತ್ರ ಗುರುನಾಯಕರ ಓಟ್ ಹಾಕೋದಿಲ್ಲ ಅಂತ ಅಂಜಿಕೆ ಇರುತ್ತೆ ಅವ್ರಿಗೆ. ಆಮೇಲೆ ನಾವು ಯಾರ ಹತ್ರ ಕೂಡ ತೆರಿಗೆ ಗಿರಿಗೆ ಎಂಥದ್ದು ಚಂದ ಎತ್ತಿಲ್ಲ ನಾವು ಇದಕ್ಕೆ. ನಾವು ಸ್ವಂತ ನಮ್ಮ ಕಿಲಾರಿಗೆ ನಾವು ಪ್ರಶಸ್ತಿ ಕೊಟ್ಟಿದ್ದೀವಿ, ಆ ಕಿಲಾರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅದಕ್ಕೆ ಡಾಕ್ಟರ್ ಜಿ ತಿಪ್ಪೇಸ್ವಾಮಿ ಅವರು ನಾವು ಸೇರ್ಕೊಂಡು ಈ ಕಾರ್ಯಕ್ರಮನ ಜಂಟಿಯಾಗಿ ಆಯೋಜನೆ ಮಾಡಿದ್ವಿ ಇದಕ್ಕೆ. ಹಾಗಾಗಿ ನಮ್ಮೆಲ್ಲ ಸ್ನೇಹಿತರು ಸಹಕಾರ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಬಂದಿದ್ದಾರೆ. ಹಾಗಾಗಿ ಇವತ್ತು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣ ಇವೆಲ್ಲ ನಮ್ಮ ಬಂಧು ಬಳಗದವರು, ವಿದ್ಯಾರ್ಥಿಗಳು, ಆಮೇಲೆ ನಮ್ಮ ನಮ್ಮ ಓ ಅಂಜನಪ್ಪ, ನಮ್ಮ ಅಬ್ಬೇನಹಳ್ಳಿ ಪಂಚಾಯತಿ ಅಧ್ಯಕ್ಷ, ಹಾಗೆ ನಮ್ಮ ಜಿ ತಿಪ್ಪೇಸ್ವಾಮಿ ಅವರು, ಸಂದೀಪ್ ಸಾರು, ಹೀಗೆ ಅನೇಕ ಜನ ನಮ್ಗೆ ಈ ಕಾರ್ಯಕ್ರಮಕ್ಕೆ ಬಹಳ ನೆರವನ್ನು ಕೊಟ್ಟಿದ್ದಾರೆ, ಆಶಯ ಇಟ್ಟಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಯಾವ್ಯಾವ ಹಳ್ಳಿಯ ಸಮುದಾಯ ಸಮುದಾಯದ ಮುಖಂಡರು ಭಾಗವಹಿಸ್ತಾರೆ?
ಹ್ಮ್ ಈಗ ಎಲ್ಲ ಸಮುದಾಯ, ಈಗ ಲಿಂಗಾಯತ ಸಮುದಾಯ ಬಂದ್ರು, ಈಗ ಕುರುಬ ಸಮುದಾಯ ಇದ್ರು, ಹರಿಜನ ಬಂದಿದ್ದಾರೆ, ಒಲೆಯ ಸಮುದಾಯ ಬಂದಿದ್ದಾರೆ, ಕಾಡುಗೊಲ್ಲರು ಬಂದಿದ್ದಾರೆ.
ಎಲ್ಲರೂ.
ಹೀಗೆ ನೋಡಿ, ಈಗ ನಮ್ಮ ಗುರುಬಡಿಯವರು ಅವರೇ, ಕಾಳುಗೋದವರು ಅವರೇ, ನಮ್ಮ ಅಣ್ಣ ತಮ್ಮಂದ್ರು ಅವರು.
ಸಮುದಾಯದ
ಹ್ಮ್ ನಾವು ಪ್ರಮುಖರು, ಪ್ರಮುಖರಂದ್ರಲ್ಲ, ಆಸಕ್ತರು, ಬೇರೆ ಬೇರೆ ಸಮುದಾಯದ ಆಸಕ್ತರು.
ಪ್ರಮುಖರು ಯಾರು?
ಹೊಡೀರಿ ಸರ್ ಆ ಕಡೆ.
ಹ್ಮ್.
ಹೇ ಹೋ.
ಅಬ್ಬೇನಹಳ್ಳಿ ಅಬ್ಬೇನಹಳ್ಳಿ ಚಳ್ಳಕೆರೆ ತಾಲೂಕು ಇಲ್ಲಿ ಹೇಳಿ. ಇಡೀ ಮ್ಯಾಸಮಂಡಲ ಅಂದ್ರೆ ಚಳ್ಳಕೆರೆ ತಾಲೂಕು, ಜಗಳೂರು ತಾಲೂಕು, ಮೊಳಕಾಲ್ಮೂರು ತಾಲೂಕು, ರಾಯದುರ್ಗ ತಾಲೂಕು, ಕೂಡ್ಲಿಗಿ ತಾಲೂಕು, ಸಂಡೂರು ತಾಲೂಕು ಮತ್ತು ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣದಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಆಗಮಿಸಿದ್ದಾರೆ.
ತಾಲೂಕು ತಾಲೂಕು.
ಬಂಧು ಬಂಧು ವರ್ಗದವರು ಅವರೆಲ್ಲ ಆಗಮಿಸಿ ತಮ್ಮ ತಮ್ಮ ವಿಚಾರಧಾರೆಗಳನ್ನು ಇವತ್ತೆಲ್ಲ ಮಂಡಿಸಿದ್ದಾರೆ. ಅವುಗಳನ್ನು ನಮ್ಮ ಕಿಲಾರಿಗಳು ಮತ್ತು ದಾಸಿಗಳು ಎಲ್ಲರೂ ಕೂಡ ಆಲಿಸಿದ್ದಾರೆ. ಮಧ್ಯಾಹ್ನ ಇವತ್ತು ಈ ಗಂಗೆ ಪೂಜೆ ಯಾಕೆ ಬಾಪ ನಾವು ಇವತ್ತು ಮಾಡಿದ್ವಿ ಅಂದ್ರೆ, ಕಿಲಾರಿಗಳು ಇಲ್ಲಿ ಈ ನದಿ ಜೊತೆಲಿ ಬಹಳಷ್ಟು ಅವಿನಾಭಾವ ಸಂಬಂಧ, ಸಾವಿರಾರು ವರ್ಷದಿಂದ ಅವ್ರ ಸಂಬಂಧ ಹೊಂದಿರತಕ್ಕಂಥವ್ರು. ಕಾಡು ಮತ್ತು ನಾಡು. ನಾವು ನಾಡಲ್ಲಿರ್ತಕ್ಕಂಥ ಇವತ್ತೆಲ್ಲ ನಾಗರಿಕರಿಗೆ ಪ್ಯಾಂಟು ಶರ್ಟ್ ಹಾಕೊಂಡಿವಿ. ಆದ್ರೆ ನಮ್ಮ ಎತ್ತಿನ ಕಿಲಾರಿ ನೋಡಿ ಇವತ್ತಿನವರೆಗೂ ಅವರು ಮೈ ಮೇಲೆ ಬಟ್ಟೆನ ಹಾಕೊಂಡಿಲ್ಲ, ಕಂಬಳಿಯನ್ನು ಹಾಕಿದ್ದಾರೆ. ಕೋಲನ್ನು ಹಿಡ್ಕೊಂತಾರೆ, ಚಲಾಣೆ ಕಟ್ಕೊಂತಾರೆ. ಅದಕ್ಕೆ ಅವ್ರಿಗೆಲ್ಲರೂ ಕೂಡ ಒಂದೊಂದು ಕಂಬಳಿಯನ್ನು ಕೊಡ್ತೀವಿ ನಾವು ಓದ್ಕೊಳ್ಳೋಕ್ಕೋಸ್ಕರವಾಗಿ. ಮತ್ತೆ ಪೂಜಾರಿಗಳಿಗೆ ಒಂದೊಂದು ಬಿಳಿ ವಸ್ತ್ರವನ್ನು ಕೊಡ್ತೀವಿ. ಅದೇ ರೀತಿ ಭಾಗವಹಿಸಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳಿಗೆ ಓದ್ಕೊಳ್ಳೋಕ್ಕೋಸ್ಕರ ಅವ್ರಿಗೆ ಪುಸ್ತಕದ ನೆನಪಿನ ಕಾಣಿಕೆಯನ್ನು ಕೊಟ್ಟು ಈ ಒಂದು ಟವಲ್ಗಳನ್ನು ಕೊಡ್ತಾರ ಮೂಲಕ ಮತ್ತೆ ಗಣ್ಯ ವ್ಯಕ್ತಿಗಳಿಗೆ ಶಾಲು ಹೊದಿಸಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ಅವ್ರು ಇನ್ನೂ ಮುಂದೆ ಒಳ್ಳೆ ಕೆಲಸ ಮಾಡಲಿ, ಇಂಥ ಸಮುದಾಯ ಬುಡಕಟ್ಟು ಸಮುದಾಯದಲ್ಲಿರ್ತಕ್ಕಂಥ ಅನಕ್ಷರತೆ, ಅಸಂಪ್ರದಾಯಗಳು, ಮೌಢ್ಯತೆ ಬಗ್ಗೆ ಅವರೆಲ್ಲ ಅರಿವನ್ನು ಉಂಟು ಮಾಡಿ ಸಮಾಜದಲ್ಲಿ ಒಂದು ಅಭಿವೃದ್ಧಿ ಬಗ್ಗೆ ಇವರು ಆಲೋಚನೆ ಮಾಡಲಿ ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ.
ರಾಜ್ಯವಾಳಿದರು. ಧನ್ಯವಾದ.
ಮಂಜುನಾಥರ ಧನ್ಯವಾದಗಳು.
ಮತ್ತು ಪೂಜಾರಪ್ಪಗಳೇ ಮತ್ತು ಇಲ್ಲಿ ಎಲ್ಲ ಸೇರಿರುವಂತಹ ನಮ್ಮ ಮ್ಯಾಸ್ ನಾಯಕ ಜನಾಂಗದ ಬಂಧುಗಳೇ.